ಎಲ್ಲರಿಗೂ welcome. ನೆನ್ನೆ ಬ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸೊ ಅದಕ್ಕೆ ಅದನ್ನು ಅಲ್ಲೇ ಎಂಡಪ್ ಮಾಡಿದೆ. ನೆನ್ನೆ ಸ್ಪೆಷಲ್ ನೀವೆಲ್ಲರಿಗೂ ತೋರಿಸಿದ್ದೀನಿ. ಇವತ್ತು ಬಂದು ಸೋಮವಾರ. ಇವತ್ತಿನ ದಿನ ಯಾವ ಥರ ಹೋಗುತ್ತೆ ಅಂತ ನೋಡೋಣ. ಆ್ಯಕ್ಚುಲಿ ಮನೇಲಿ ನೀರಿಲ್ಲ, ತೊಟ್ಟಿ ಎಲ್ಲ ಕ್ಲೀನ್ ಮಾಡಿಸಿದ್ದೀನಿ. ಡ್ರಮ್ಗೆ ಸ್ವಲ್ಪ ನೀರು ತುಂಬಿಕೊಂಡಿದ್ದೆ. ಸೊ ಡ್ರಮ್ಮಲ್ಲೂ ಈಗ ನೀರು ಖಾಲಿಯಾಗಿದೆ. ಮನೇಲಿ ಅಡುಗೆ ಮಾಡೋಕ್ಕೂ ಕೂಡ ನೀರಿಲ್ಲ. ಥ್ರಾಟ್ ಇನ್ಫೆಕ್ಷನ್ ಆಗಿದೆ, ಸ್ವಲ್ಪ ಒಣ ಕೆಮ್ಮು ಥರ ಆಗಿ ಥ್ರಾಟ್ ಇನ್ಫೆಕ್ಷನ್ ಆಗಿದೆ. ಸೊ ವಾಯ್ಸ್ ಸ್ವಲ್ಪ ವೇರಿಯೇಷನ್ ಕಾಣಿಸ್ಬೋದು ನಿಮಗೆ. ಸೊ ಇವತ್ತು ಏನು ಮಾಡಬೇಕು ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. ನೋಡೋಣ ಹೇಗೆ ಹೋಗುತ್ತೆ ಏನು. ಎಲ್ಲಾದರೂ ನೀರು ಬಿಡಿಸ್ಕೊಬೇಕು, ಇಲ್ಲ ಎಲ್ಲಾದರೂ ನೀರು ಬಿಟ್ಟರೆ ಹಿಡ್ಕೊಂಬರ್ಬೇಕು. ಹೇಗಾಗುತ್ತೆ ಏನು ಅಂತ ನಿಮಗೂ ತೋರಿಸ್ತಾ ಹೋಗ್ತೀನಿ, ಬನ್ನಿ.
ನೀವು ನೋಡ್ತಾ ಇರ್ಬೋದು, ತೊಟ್ಟಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಸಿ ತೊಳಸಿ ಎಲ್ಲ ಒರೆಸಿ ಒಣಗೋದಕ್ಕೆ ಅಂತ ಬಿಟ್ಟಿದ್ದೀನಿ. ಸೊ ಫುಲ್ಲು ಕ್ಲೀನ್ ಮಾಡಿಬಿಟ್ಟಿರೋವಂಥದ್ದು ನೋಡ್ತಾ ಇದ್ದೀರಾ. ತೊಟ್ಟಿಲಿ ಡ್ರಮ್ಮಲ್ಲೂ ಕೂಡ ನೀರು ಕಮ್ಮಿ ಆಗಿಬಿಟ್ಟಿದೆ, ಫುಲ್ ಕೆಳಗಡೆ ಹೋಗಿದೆ. ಅಡುಗೆ ಮಾಡೋಕ್ಕೂ ಕೂಡ ನೀರಿಲ್ಲ. ನನ್ನ ಮಗಳು ನೋಡಿ ತೊಟ್ಟಿ ಎಲ್ಲ ಒಣಗಲಿ ಅಂತ ಬಿಟ್ಟರೆ ಕೆಳಗಡೆ ಕಿಳಿಸು ಅಂತ ಅಂದ್ಬಿಟ್ಟು ಕೆಳಗಡೆ ಕಿಳಿದ್ಬಿಟ್ಟು ಡ್ಯಾನ್ಸ್ ಆಡ್ತಾಯಿದ್ಲು. ಸೊ ಅದ್ರದ್ದು ಒಂದು ಚಿಕ್ಕ ಕ್ಲಿಪ್ ತೆಗ್ದಿದ್ದೀನಿ. ಇವತ್ತಿನ ಟಿಫನ್ಗೂ ಕೂಡ ಆಲ್ರೆಡಿ ಹುಳಿಗೊಜ್ಜು ಅಂತ ಕರಿತೀವಿ ಅಥವಾ ಹುಳಿ ಸಾಂಬಾರು ಅಂತ ಕರಿತೀವಿ. ಸೊ ಸಿಂಪಲಾಗಿ ಈಸಿಯಾಗಿ ಮಾಡ್ಬೋದು. ರೆಸಿಪಿ ಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ರೆಸಿಪಿನೂ ಕೂಡ ನಿಮ್ಮ ಜೊತೆ ಶಾರ್ಟ್ ವೀಡಿಯೋ ಮಾಡಿ ಹಾಕ್ತೀನಿ. 2 ನಿಮಿಷದಲ್ಲಿ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತಂದರೆ 2 ನಿಮಿಷದಲ್ಲಿ ಈ ರೆಸಿಪಿನ ನೀವು ಮಾಡ್ಕೊಬೋದು. ನೀವು ನೋಡ್ತಾ ಇರ್ಬೋದು, ನೀರು ಕೂಡ ಇಲ್ಲ, ಮನೇಲೂ ಕೂಡ ನೀರು ಖಾಲಿಯಾಗಿದೆ. ಸೊ ಮನೆ ನೀರು ಕೂಡ ತರಬೇಕು, ಜೊತೆಗೆ ಸ್ವಲ್ಪ ಕೆಲಸ ಇದೆ, ಅದನ್ನು ಕೂಡ ಮಾಡಬೇಕು.
ಎದ್ಬಿಟ್ಟಿದ್ದೆ ಬಂಗಾರ? ಯಾವಾಗಿದ್ದೆ? ಯಾರು ಬೇಕು?
ನೀನು.
ನಾನೇ ಬೇಕಾ? ಪಪ್ಪ ಬೇಡ? ಯಾರು ಬೇಡ? ಯಾರು?
ಪಪ್ಪ, ನೀನು ಎಲ್ಲ.
ಎಲ್ಲ ಬೇಕಾ? Okay, done. So ಇವಾಗ ತಾನೇ ಎದ್ದಿದ್ದಾಳೆ. ಆಲ್ರೆಡಿ ಟೈಮ್ 9:30 ಆಗಿದೆ. ಇವಾಗ ಎದ್ದಿದ್ದಾಳೆ, ಕಣ್ಣು ಬಿಟ್ಟಿದ್ದಾಳೆ. ಇವಾಗ ಹೋಗಿ ಸ್ವಲ್ಪ ಟಿಫನ್ ಮಾಡಿಸಿ ರೆಡಿ ಮಾಡಿ ಅಂಗನವಾಡಿಗೆ ಕಳಿಸ್ಬೇಕು. ರೆಡಿ ಮಾಡಿ ಟಿಫನ್ ಮಾಡಿಸಿ ಅಂಗನವಾಡಿಗೆ ಕಳಿಸಿ ನೆಕ್ಸ್ಟ್ ನನ್ನ ಕೆಲಸ ಏನಿದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೀರು ಬೇರೆ ಇಲ್ಲ, ನೀರು ಹಿಡ್ಕೊಂಬರ್ಬೇಕು. ಬೋರಲ್ಲೂ ಕೂಡ ಇನ್ನೂ ನೀರು ಬಂದಿಲ್ಲ, ನಲ್ಲಿಲೂ ನೀರು ಬಿಟ್ಟಿಲ್ಲ. ನೋಡೋಣ ಹೇಗಾಗುತ್ತೆ ಇವತ್ತಿನ ದಿನ. ನೀರು ಏನು ಮಾಡ್ತಾರೋ ಏನೋ, ಅದೊಂದು ಟೆನ್ಷನ್ ಇದೆ. ಬನ್ನಿ ನೋಡೋಣ ಏನೇನಾಗುತ್ತೆ ಅಂತ.
ನೋಡಿ ಹೆಂಗೋ ಅಪ್ಪ ಅನ್ನೋಷ್ಟೊತ್ತಿಗೆ ಒಂದು 11 ಗಂಟೆ ಅಷ್ಟರಲ್ಲೆಲ್ಲ ನೀರು ಬಿಟ್ಟರು ಟ್ಯಾಂಕಿಗೆ. ಅಲ್ಲಿಂದ ಹೊತ್ಕೊಂಡ್ಬಂದು ಪಾತ್ರೆ ಎಲ್ಲ ಬೆಳಗಿ ಮನೆಗೆಲ್ಲ ನೀರು ಇಟ್ಕೊಂಡಿದ್ದೀನಿ. ಅಡುಗೆ ಮಾಡೋದಕ್ಕೆಲ್ಲ ಬೇಕು ನೀರು, ಸ್ನಾನ ಮಾಡೋದಕ್ಕೆ. ನಾಳೆ ಬೇರೆ ಸ್ವಲ್ಪ ನಾನು ಹೇಳಿದ್ನಲ್ಲ ಸೂತಕ ತೆಗಿತಾ ಇದ್ದೀವಿ ಅಂತ, ಸೊ ಅದಕ್ಕೆಲ್ಲ ಬೇಕಿತ್ತು. ಸೊ ಅದಕ್ಕೆಲ್ಲ ನೀರನ್ನ ತುಂಬಿಕೊಂಡು ಮಡಿಕೆ ಬರಗೆಲ್ಲ ಮಡಿಕೊಂಡು ಬಟ್ಟೆ ಎಲ್ಲ ಒಗ್ದಾಕ್ಬಿಟ್ಟಿದ್ದೀನಿ. ಆಡುಗಳೆಲ್ಲ ಹಿಡ್ಕೊಂಬಂದು ಕಟ್ಟಾಕಿದ್ದಾರೆ. ಬಿಸಿಲಂತೂ ಯಪ್ಪಾ ಬಿಸಿಲು ಅಂದರೆ ಬಿಸಿಲು ಹೊಡಿತಾ ಬಿದ್ದಿದೆ, ತುಂಬ ತುಂಬ ಬಿಸಿಲು ಹೊಡಿತಾ ಬಿದ್ದಿದೆ. ಸೊ ಎಲ್ಲ ಬಟ್ಟೆ ಏನೇನಿದ್ದೋ ವಾಶ್ ಮಾಡೋವೆಲ್ಲ ವಾಶ್ ಮಾಡಿ ಇವಾಗ ಒಣಗಿದ್ದವನ್ನೆಲ್ಲ ಎತ್ತಿಡಬೇಕು, ಎತ್ಕೊಂಡು ಹೋಗ್ತಾ ಇದ್ದೀನಿ. ಇವನ್ನೆಲ್ಲ ಈಗ ಎತ್ಕೊಂಡೋಗಿ ಮಡ್ಚಿಡಬೇಕು. ಇವಾಗ ಅವರಪ್ಪ ಬರೋ ಟೈಮ್ ಬೇರೆ ಆಯಿತು. ಸೊ ಅವರಪ್ಪ ಬಂದರು, ಅಪ್ಪ ಬಂದ ತಕ್ಷಣ ಗಾಡಿಗೆ ಹೊಂಟೋಗ್ಬಿಡ್ಬೇಕು. ಮಗಳು ಎಲ್ಲೂ ಇರಲ್ಲ. ಗಾಡಿ ಸೌಂಡ್ ಅದು ಹೆಂಗೆ ಅರ್ಥ ಮಾಡ್ಕೊತಾಳೋ, ಪೈ ಪೈ ಅಂತ ಸೌಂಡ್ ಬಂದ ತಕ್ಷಣವೇ ಪಟ್ ಅಂತ ಹೋಗಿ ಅಲ್ಲಿ ನಿಂತಿರ್ತಾಳೆ ಆಲ್ರೆಡಿ. ಸೊ ಅಪ್ಪನ ಮಗಳು ಬಂದ ತಕ್ಷಣ ಗಾಡೀಲಿ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಹೊಡಿತಾ ಇದ್ದಾಳೆ.
ನನ್ನೆ ಬಂದು.
ಇವಾಗ ನೈಟ್ ವೀಡಿಯೋನ ಮಾಡ್ತಾಯಿದ್ದೀನಿ. ನೈಟು ಅನ್ನ ಸಾಂಬಾರಿತ್ತು. ಸೊ ಅನ್ನ ಮತ್ತು ಮುದ್ದೆಗೆ ಇಟ್ಟಿದ್ದೀನಿ. ಎಲ್ಲ ಮಾಡಿಬಿಟ್ಟು ಎಲ್ಲ ಹೊರಗಡೆ ತೊಗೊಂಡೋಗಿ ಇಟ್ಕೊಂಡಿದ್ದೀನಿ. ಎಲ್ಲ ಪಾತ್ರೆ ಎಲ್ಲ ಬೆಳಗಿಟ್ಟಿದ್ದೆ, ಫುಲ್ ಶೆಲ್ಫ್ ಎಲ್ಲ ಖಾಲಿ ಮಾಡಿದೆ. ಸೊ ಈಗ ಕಿಟಕಿ ಎಲ್ಲ ಒರೆಸ್ಕೊತಾ ಇದ್ದೀನಿ. ಅಡುಗೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ನಮ್ಮ ಅಡುಗೆ ಮನೆ ಸ್ವಲ್ಪ ವೈಟ್ ಕಲರ್ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಕರೆ ಆಗುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ಈ ಸ್ಟೌವ್ ಹಿಂದೆ ಸ್ವಲ್ಪ ಎಣ್ಣೆ ಆರಿರೋ ಕರೆ ಆಗಿರ್ಬೋದು, ಮಿಕ್ಸಿ ಜಿಡ್ಡು ಇದ್ರ ಕಲೆ ಆಗಿರ್ಬೋದು, ಎಲ್ಲನೂ ಕೂಡ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಅಡುಗೆ ಮನೆಯೂ ಕೂಡ ನೀಟಾಗಿ ಉಜ್ಜಿ ಎಲ್ಲ ತಿಕ್ಕಿ ತೊಳೆದಿದ್ದಾಯಿತು. ಆ ಶೆಲ್ಫಲ್ಲಂತೂ ತುಂಬ ಅಂದರೆ ತುಂಬ ಕೊಳೆ ಆಗಿತ್ತು, ಎಣ್ಣೆ ಎಲ್ಲ ಸೋರಿಸಿಟ್ಟಿದ್ರು. ಅದನ್ನೆಲ್ಲ ಮುದ್ದೆ ತಿರುಗಿದ ಮೇಲೆ ತೊಳೆಯೋಣ ಅಂತ ಅಂದ್ಬಿಟ್ಟು ಕೆಳಗಡೆ ಇಳಿದು ಎಲ್ಲೆಲ್ಲಿ ಕಡಿಮೆ ಇತ್ತು ಅಲ್ಲೆಲ್ಲ ನೀಟಾಗಿ ತೊಳ್ಕೊಂಡೆ. ನೆಕ್ಸ್ಟ್ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಇದು ಮಾರನೇ ದಿನದ ವ್ಲಾಗು. ನಾವೆಷ್ಟೇ ಕ್ಲೀನ್ ಮಾಡಿದ್ರು ಏನೇ ಮಾಡಿದ್ರು ಕೂಡ ನಮ್ಮ ಅಡುಗೆ ಮನೆ ಯಾವತ್ತೂ ಆ ಇದರಲ್ಲೇ ಇದ್ದೇ ಇರುತ್ತೆ. ಸೊ ಅದರಲ್ಲೂ ಕೂಡ ನಾವು ನೀಟಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಅಂತೂ ನಾನು ಪಡ್ತಾನೆ ಇದ್ದೀನಿ. ನೀಟಾಗಿ ಕ್ಲೀನ್ ಮಾಡೋದಾಗಿರ್ಬೋದು, ಅವಾಗವಾಗ ಒರೆಸ್ಕೊಳ್ತಾ ಇರೋದು, ಪ್ರತಿಯೊಂದನ್ನು ಕೂಡ ಮಾಡ್ತಾನೆ ಇರ್ತೀನಿ. ಸೊ ಇದು ಬೆಳಗ್ಗೆ ಎದ್ದು ಹೂವು ಕುಯ್ಕೊಂಬರೋಕ್ಕಾಗಿರಲಿಲ್ಲ, ಸಂಜೆ ಈವ್ನಿಂಗು ಹೂವು ಕುಯ್ಕೊಂಬಂದು ಕಟ್ಟೋದಕ್ಕಾಗಲಿಲ್ಲ. ಸೊ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಎಲ್ಲ ಕೆಲಸ ಮಾಡಿ ಮನೆಯೆಲ್ಲ ಒರೆಸಿ ಸೀಟಿ ಎಲ್ಲ ಮಾಡಿಬಿಟ್ಟು ಹೂವು ಎಲ್ಲ ಕಟ್ಟಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೂವು ಕುಯ್ಕೊಂಬಂದು ಇವಾಗ ಹೂವು ಕಟ್ತಾಯಿದ್ದೀನಿ. ಇವತ್ತು ಸೂತ್ಕ ಇದೆ, ಸೊ ಹೂವು ಕಟ್ಟಬೇಕಾಗಿತ್ತು. ಎಷ್ಟು ಹೂವು ಸಿಗುತ್ತೋ ಅಷ್ಟು ಹೂವನ್ನು ಕಿತ್ಕೊಂಡ್ಬಂದು ಹೂವನ್ನು ಕಟ್ತಾಯಿದ್ದೀನಿ. ವಾರ ಮಾಡಬೇಕು. ಸೊ ದೇವ್ರ ಫೋಟೋಗೆ ಜೊತೆಗೆ ದೇವ್ರ ಪೂಜಿಸಬೇಕು. ನಾವು ದೇವ್ರ ಪೂಜಿಸ್ತಾ ಇದು ಮಾಡ್ತೀವಿ, ಯಾಕಂದರೆ ವಾರದ ದಿನ ನಮ್ಗೆ ಅದೇ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ನಾವು ಪ್ಯೂರ್ ದಾಸಪ್ಪನ ಮಕ್ಕಳು ಅಂತ ಹೇಳ್ತಾರಲ್ವ, ಸೊ ದಾಸಪ್ಪದಿರಾಗಿರೋದ್ರಿಂದ ನಾವೇನೇ ಒಂದು ಕಾರ್ಯ ಆದರೂ ಕೂಡ ಒಂದು ದೇವರ ಪೂಜೆ ಅಂತೂ ನಾವು ಮಾಡಲೇಬೇಕು. ಸಿಟಿಲಿರೋರು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನಾವು ಹಳ್ಳೀಲಿರೋದ್ರಿಂದ ನಮ್ಮ ಒಂದು ಇದರಲ್ಲಿ ಅದರಲ್ಲೂ ನಮ್ಮ ಚಿಕ್ಕಪ್ಪನೇ ದೇವಸ್ಥಾನದ ಪೂಜೆ ಮಾಡೋದ್ರಿಂದ ನಾವು ಪೂಜೆನ ಇದನ್ನ ಮಾಡಲೇಬೇಕು, ಪೂಜೆಗಳನ್ನ ಮಾಡ್ತಾನೆ ಇರಬೇಕು. ಸೊ ಅದಕ್ಕೋಸ್ಕರ ಹೂವು ಎಲ್ಲ ಸ್ವಲ್ಪ ಜಾಸ್ತಿನೇ ಬೇಕು ನಮ್ಮ ಫೋಟೋಗಳಿಗೆಲ್ಲ. ಯಾಕಂದರೆ ನನಗಂತೂ ಎಕ್ಸ್ಪೆಷಲಿ ನೀವು ನೋಡಿರೋ ಹಾಗೆ ಹೂವು ಇಲ್ಲಾಂದರೆ ನನಗೆ ಪೂಜೆ ಮಾಡೋದಕ್ಕೆ ಇಷ್ಟ ಆಗಲ್ಲ. ಅಂಥದ್ರಲ್ಲೂ ಕೂಡ ಇದ್ದದ್ದು ಹೂವದಲ್ಲೇ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಸ್ವಲ್ಪ ಆ ಪೂಜೆಗೆ ದೇವ್ರ ಫೋಟೋಗೆ, ಯಾಕಂದರೆ ಸೂತಕ ಇರೋದ್ರಿಂದ ನಾನು ರಾಮನಗರ ಹೋಗಿ ಹೂವನ್ನು ತೊಗೊಂಬರೋದಕ್ಕೂ ಕೂಡ ಆಗಲಿಲ್ಲ, ಇರೋದರಲ್ಲೇ ಅಡ್ಜಸ್ಟ್ ಮಾಡಬೇಕಿತ್ತು. ಅದಕ್ಕೋಸ್ಕರ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ನಾನು ಹೂವು ಕಟ್ಟೋದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ, ಯಾವ ಥರ ಹೂವು ಕಟ್ತೀನಿ ನಾನು ಅನ್ನೋದನ್ನ ಅಡ್ಜಸ್ಟ್ ಮಾಡಿ ಹೂವನ್ನ ಕಟ್ತಾ ಇರೋವಂಥದ್ದು ನೀವು ನೋಡ್ತಾ ಇರ್ಬೋದು. ಎಷ್ಟು ದಿಂಡಾಗಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ದಿಂಡಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ.
ಹೂವು ಕಟ್ಟೋಕ್ಕೆ ಬರೋಲ್ಲ ಅನ್ನೋರು ಕೂಡ ನಾನು ಈಗ ಕಟ್ತಾ ಇದ್ದೀನಲ್ಲ, ಈ ರೀತಿ ಟ್ರೈ ಮಾಡಿದ್ರೆ ಸುಲಭವಾಗಿ ಕಲಿತಾ ಹೋಗ್ಬೋದು. ನನಗೂ ಕೂಡ ಕಟ್ಟೋಕ್ಕೆ ಬರ್ತಾ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಬರ್ತಾ ಬರ್ತಾ ಕ್ರಮೇಣ ಕ್ರಮೇಣ ಎಲ್ಲನ ಕಲ್ತ್ಕೊಂಡಿದ್ದಂಥದ್ದು. ಸ್ವಲ್ಪ ಹೂವು ಫಸ್ಟ್ ಕಟ್ಟಿದೆ, ಆಮೇಲೆ ಮತ್ತೆ ಇನ್ನೂ ಸ್ವಲ್ಪ ಹೂವು ಐತೆ ತಗೋ ಅಂತ ತೊಗೊಂಬಂದರು. ಸೊ ಮನೆಯೆಲ್ಲ ಒರೆಸ್ತಾ ಇದ್ದೆ, ಕ್ಲೀನ್ ಮಾಡಿದ್ದೆ. ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು, ಯಾಕಂದರೆ ಗಂಜ್ಲದ ನೀರು ಹಾಕಿ ಇನ್ನೊಂದು ಸಲ ಒರೆಸ್ಬೇಕಾಗಿತ್ತು. ಸೊ ಅದನ್ನು ಮಿಸ್ ಮಾಡಿದ್ದೆ, ಅದಕ್ಕೆ ಇನ್ನೊಂದು ಸಲ ಗಂಜ್ಲದ ನೀರು ಹಾಕಿ ಒರೆಸೋಣ ಅಂತ ಮತ್ತೆ ಮನೆಯೆಲ್ಲ ಒರೆಸ್ತಾ ಇದ್ದೆ. ಅಷ್ಟು ಮತ್ತೆ ಇನ್ನೂ ಸ್ವಲ್ಪ ಹೂವು ತಂದಿಟ್ಟರು, ಇದನ್ನು ಕಟ್ಟಿಟ್ಬಿಡು ಅಂತ ಅದನ್ನು ಕೂಡ ಕಟ್ತಾ ಇದ್ದೀನಿ. ಕಟ್ಟೋದಕ್ಕೆ ಅಂತ ಹಾಕಿಟ್ಬಿಟ್ಟು ಮನೆಯೆಲ್ಲ ಒರೆಸ್ಬಿಟ್ಟು ಇನ್ನೊಂದು ಸಲ ಆಮೇಲೆ ಕಟ್ತೀನಿ ಅಂತ ಅಂದ್ಬಿಟ್ಟು ಮನೆ ಒರೆಸ್ತಾ ಇದ್ದೀನಿ. ಈಗ ಆ ಮನೆ ಒರೆಸೋದಕ್ಕೆ ಒಂದು ಕಾಲು ಗಂಟೆಯಿಂದ ಹಾಫ್ ಆನ್ ಅವರ್ ಬೇಕಾಗುತ್ತೆ. ಅದರಲ್ಲೂ ನನ್ನ ಮಗಳನ್ನ ಇಟ್ಕೊಂಡು ನಾನು ವಾರಗಳನ್ನ ಮಾಡ್ತೀನಿ, ನಾನು ಕೆಲಸನ ಮಾಡ್ತೀನಿ ಅಂತ ಅಂದರೆ ತುಂಬ ಅಂದರೆ ತುಂಬಾ ಟೈಮ್ ಹಿಡಿಯುತ್ತೆ, ತುಂಬಾ ಸಮಯ ತಗೊಳುತ್ತೆ. ಅದರಲ್ಲೂ ಕೂಡ ನಾನು ಬೇಗ ಬೇಗ ಕೆಲಸನೆಲ್ಲ ಮುಗಿಸ್ಬೇಕು ಅಂತ ಒಂದು 10 ಗಂಟೆ ಅಷ್ಟರಲ್ಲೆಲ್ಲ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ. ಈಗ ಒಂದು 9, 9:30 ಆಗಿದೆ. ಈಗ ಮನೆಯೆಲ್ಲ ಒರೆಸಿ ಒಂದು ದೇವ್ರ ಫೋಟೋಗೆ ಏನು ಹೂವು ಕಟ್ಟಬೇಕಿತ್ತು, ಅದನ್ನು ಸ್ವಲ್ಪ ಹೂವು ಕಟ್ಟಿಟ್ಟಿದ್ದೆ. ಇನ್ನೊಂದು ಸ್ವಲ್ಪ ನಮ್ಮ ಅತ್ತೆ ಆಮೇಲೆ ತೊಗೊಂಡು ಬಂದರು. ಸೊ ಅದನ್ನು ಕೂಡ ಕಟ್ಟೋದಕ್ಕೆ ನಾನು ಹಾಕಿಟ್ಟಿದ್ದೀನಿ. ಇವಾಗ ಅದನ್ನು ಕೂಡ ಕಟ್ಬಿಡ್ತೀನಿ. ಮನೆಯೆಲ್ಲ ಒರೆಸ್ಬಿಟ್ಟು ಅದನ್ನು ಕಟ್ಟಿಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆದಮೇಲೆ ನಾನು ನಿಮಗೆ ಸಿಗ್ತಾ ಹೋಗ್ತೀನಿ. ಎಸ್, ಫ್ರೆಶ್ ಅಪ್ ಆಗಿ ಬಂದು ಈಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಎಲ್ಲ ಪಾತ್ರೆ ಎಲ್ಲ ದೇವ್ರ ಸಾಮಾನೆಲ್ಲ ಬೆಳಗಿ ಎಲ್ಲ ಅಲಂಕಾರ ಎಲ್ಲ ಮಾಡಿ ಹೂವು ಎಲ್ಲ ಮುಡಿಸಿ ಎಲ್ಲ ರೆಡಿ ಮಾಡಿದ್ದೀನಿ. ಇನ್ನೇನಿದ್ರು ಕಳಸಕ್ಕೆ ಎಲೆ ಹಾಕಿ ದೀಪಕ್ಕೆ ಏನು ಹಚ್ಚಿಸ್ಬೇಕು, ದೀಪ ಹಚ್ಚಿಸ್ಬೇಕು. ಸೊ ಅದಕ್ಕೋಸ್ಕರ ಅದೊಂದು ಪೆನ್ ಸಿಕ್ಕಿದ್ದೀನಿ.
ನಾನು ನಿನ್ನೆನೇ ಹೇಳ್ದಂಗೆ ಇವತ್ತು ಸೂತ್ಕ ತೆಗಿತಿದ್ವಿ. ಸೊ ಅದ್ರ ಕಾರ್ಯಕ್ರಮ ಏನೇನಿರುತ್ತೆ ಅಂತ ನಿಮ್ಗೆ ಹೇಳ್ಬೇಕಿತ್ತು. ಸೊ ಅದಕ್ಕೋಸ್ಕರ ಇವಾಗ ನಾನು ಕರ್ಬೇವಿನ ಸೊಪ್ಪನ್ನ ಕಿತ್ಕೊಂಡು ಹೋಗಿ ಬಂದಿದ್ದೆ, ಯಾಕೆ ಅಡುಗೆ ಮಾಡ್ತಾಯಿದ್ದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಕರ್ಬೇವಿನ ಸೊಪ್ಪು ಬೇಕಿತ್ತು, ಅದನ್ನು ಕಿತ್ಕೊಂಡು ಹೋಗೋಣ ಅಂತ ಬಂದೆ. ಇವತ್ತಿನ ಅಡುಗೆ ಏನು ಮಾಡ್ತಾಯಿದ್ದೀನಿ, ಏನಕ್ಕೋಸ್ಕರ ಅಷ್ಟು ಸ್ಪೆಷಲ್, ಏನೇನೆಲ್ಲ ಇರುತ್ತೆ ಎಲ್ಲನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿ.
ಈಗ ನಾನು ಮೊದಲು ಆ್ಯಸ್ ಯೂಶ್ವಲ್ ನಾನು ಇವತ್ತು ಹುರುಳಿಕಾಳು ಮೊಳಕೆ ಕಟ್ಟಿದ ಸಾಂಬಾರು ಮಾಡ್ತಾಯಿದ್ದೆ. ಸೊ ಅದಕ್ಕೋಸ್ಕರ ಉರಿ ಖಾಲಿಯಾಗಿತ್ತು. ಸೊ ಸ್ವಲ್ಪ ಕೊತ್ತಂಬರಿನ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕದು. ಸೊ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೊ ಅದನ್ನು ಧನಿಯಾನ ನೀಟಾಗಿ ಸ್ಮೆಲ್ ಘಮ ಘಮ ಅಂತ ಸ್ಮೆಲ್ ಬರೋವರೆಗೂ ನೀಟಾಗಿ ಹುರ್ಕೊಂಡ ನಂತರ ಒಂದು ಅರ್ಧದಷ್ಟು ಅರ್ಶಿಣದ ಕೊಂಬನ್ನು ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ಹಾಕ್ಕೊಂಡು ಒಂದು 2 to 3 minutes ಅದನ್ನು ಕೂಡ ಬಾಡಿಸ್ಕೊಂಡಿದ್ದೀನಿ. ಈಗ ಒಂದು 6ರಿಂದ 7 ಒಣಮೆಣ್ಸಿನ್ಕಾಯಿನೂ ಕೂಡ ಇಟ್ಕೊಂಡಿದ್ದೆ. ಅದನ್ನು ಕೂಡ ನೀಟಾಗಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು 5 ನಿಮಿಷ ಫ್ರೈ ಮಾಡಬೇಕಾಗುತ್ತೆ. ಅದಾದಮೇಲೆ ಒಂದು ಬೆಳ್ಳುಳ್ಳಿ, ಒಂದು ಇಸ್ಲು ಬೆಳ್ಳುಳ್ಳಿ ಜೊತೆಗೆ ಒಂದು ಸ್ವಲ್ಪ ಶುಂಠಿನೂ ಕೂಡ, ಒಂದೆರಡು ಇಂಚಷ್ಟು ಶುಂಠಿನೂ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಹಾಗೆ ಇಸ್ಲು ಬಿಡಿಸಿ ಹಾಕ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಒಂದೆರಡು ನಿಮಿಷ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದಿಷ್ಟನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇಷ್ಟನ್ನು ನೀಟಾಗಿ ಫ್ರೈ ಮಾಡ್ಕೊಂಡ ನಂತರ ಇವಾಗ ಒಂದು ಮಿಕ್ಸಿ ಜಾರ್ಗೆ ನಾನು ಹುರಿದಿಟ್ಕೊಂಡಿರೋಂಥ ಒಣಮೆಣ್ಸಿನ್ಕಾಯಿ, ಧನಿಯಾ, ಬೆಳ್ಳುಳ್ಳಿ, ಶುಂಠಿ ಜೊತೆಗೆ ಸ್ವಲ್ಪ ಅರ್ಶಿಣದ ಕೊಂಬು ಇಷ್ಟನ್ನು ಕೂಡ ನೀಟಾಗಿ ರುಬ್ಕೋಬೇಕು. ನೀಟಾಗಿ ಪುಡಿ ಪುಡಿ ಆಗೋವರೆಗೂ ನೀಟಾಗಿ ರುಬ್ಕೋಬೇಕು. ಈ ಕಡೆ ಇನ್ನೊಂದು ಬಾಣಲೆ ಇಟ್ಟು ಇನ್ನೊಂದು ಬಾಣಲೆಗೆ ನಾನು ಸ್ವಲ್ಪ ಈರುಳ್ಳಿ ಒಂದು 2ರಿಂದ 3 ಈರುಳ್ಳಿನ ಬಾಡಿಸ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬಾಡಬೇಕು. ಒಂದು ಸ್ವಲ್ಪ ಟೈಮ್ ಇರಲಿಲ್ಲ ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೀನಿ. ನಿಮಗೆ ಟೈಮ್ ಇದ್ದರೆ ಇನ್ನೂ ಸ್ವಲ್ಪ ಹೊತ್ತು ಈರುಳ್ಳಿನ ಫ್ರೈ ಮಾಡ್ಕೊಂಡು ಅದ್ರ ಮೇಲೆ ಟೊಮೆಟೊನ ಹಾಕ್ಕೊಂಡು, ನಾನಿಲ್ಲಿ ಒಂದು 2 ಟೊಮೆಟೊನ ತೊಗೊಂಡಿದ್ದೀನಿ, ದಪ್ಪ ಟೊಮೆಟೊನ. ಸೊ 2 ಟೊಮೆಟೊನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಕಡೆ ನೀವು ನೋಡ್ಬೋದು, ನಾನು ಆವಾಗಲೇ ಧನಿಯಾ ಹಾಕ್ಕೊಂಡಿದ್ನಲ್ಲ, ಅದನ್ನು ಕೂಡ ನೀಟಾಗಿ ಪುಡಿ ಪುಡಿ ಹಾಕೋದಗಂಟೆ ನೀಟಾಗಿ ಪುಡಿ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ನಾನು ಈಗ ಹುರಿದಿಟ್ಕೊಂಡಿರುವಂತಹ ಈರುಳ್ಳಿ ಟೊಮೆಟೊನು ಜೊತೆಗೆ ಸ್ವಲ್ಪ ಕಾಯಿ ಜೊತೆಗೆ ಒಂದು ಸ್ವಲ್ಪ ಕರಿಬೇವಿನ ಎಲೆನೂ ಕೂಡ ಹಾಕ್ಕೊಂಡು ಲಾಸ್ಟಲ್ಲಿ ಕರಿಬೇವಿನ ಎಲೆನ ಹಾಕ್ಕೊಂಡು ನೀಟಾಗಿ ಅದನ್ನು ರುಬ್ಕೊತಾ ಇದ್ದೀನಿ. ಇಲ್ಲಿ ನಾನು ಏನೇನು ಬೇಕು ಅದನ್ನೆಲ್ಲ ಒಂದು ಸಲ ಇಟ್ಕೊಂಡಿದ್ದೀನಿ. ಜೊತೆಗೆ ಅಕ್ಕಿ ಪಾಯಸ ಮಾಡಬೇಕಿತ್ತು. ಸೊ ಅಕ್ಕಿ ಪಾಯಸಕ್ಕೂ ಕೂಡ ಈ ಕಡೆ ಅಕ್ಕಿ ಹುರಿದಿಡ್ತಾ ಇದ್ದೀನಿ. ಜೊತೆಗೆ ಅಲ್ಲಿ ತಪ್ಪಲೆಗೆ ಒಂದು ಸ್ವಲ್ಪ ಬೆಲ್ಲನೂ ಕೂಡ ಕರಗೋದಕ್ಕೆ ಹಾಕಿಟ್ಟಿದ್ದೀನಿ. ಈ ಕಡೆ ಇನ್ನೊಂದು ತಪ್ಪಲೆ ಇಟ್ಟು ಇನ್ನೊಂದು ತಪ್ಪಲೆಗೆ ಸ್ವಲ್ಪ ಎಣ್ಣೆ ಬಿಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಬಿಟ್ಟು ಒಂದು 8ರಿಂದ 10 ಎಲೆ ಕರಿಬೇವಿನ ಎಲೆ ಜೊತೆಗೆ ಒಂದು 5ರಿಂದ 6 ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು 3ರಿಂದ 4 ಒಣಮೆಣ್ಸಿನ್ಕಾಯಿನೂ ಕೂಡ ಮುರಿದು ಹಾಕ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಅದನ್ನು ನೀಟಾಗಿ ಬಾಡಿಸ್ಕೊಬೇಕು. ಅದು ಸ್ವಲ್ಪ ಬಾಡಿದ ನಂತರ ನಾವು ಏನು ಹಚ್ಚಿಟ್ಟಿರೋವಂಥ ಈರುಳ್ಳಿನೂ ಕೂಡ ಅದ್ರ ಜೊತೆಗೆ ಹಾಕ್ಕೊಂಡು ಬಾಡಿಸ್ಕೊಳ್ಳುವಂಥದ್ದು. ಈಗ ಈರುಳ್ಳಿ ಎಲ್ಲ ಬಾಡಿತ್ತು. ಸೊ ಈರುಳ್ಳಿ ಬಾಡಿದ ನಂತರ ನಾನು ಕಟ್ ಮಾಡಿ ಇಟ್ಕೊಂಡಿರೋವಂಥ ಬದನೆಕಾಯಿ ಜೊತೆಗೆ ಸ್ವಲ್ಪ ಆಲೂಗೆಡ್ಡೆ, ಅಲ್ಲಿ ಒಂದು ನಾನು ಒಂದು 3 ಬದನೆಕಾಯಿ, ಗುಂಡು ಬದನೆಕಾಯಿ ಜೊತೆಗೆ ಒಂದೆರಡು ಆಲೂಗೆಡ್ಡೆನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ನೀಟಾಗಿ ಸೇರಿಸ್ಕೊಂಡು ಹುರ್ಕೊಬೇಕು ಎಣ್ಣೆಲೇ. ಅದು ನೀಟಾಗಿ ಆ ಥರ ಒಂದು ರಾ ಸ್ಮೆಲ್ ಏನಿರುತ್ತೆ ಅದೆಲ್ಲ ಹೋಗೋವರೆಗೂ ನೀಟಾಗಿ ಹುರ್ಕೊಬೇಕು. ಈಗ ನಾನು ಏನು ಮೊಳಕೆ ಕಟ್ಟಿದ್ದೆ ಹುರುಳಿಕಾಳು, ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಮಸಾಲೆ ಕೂಡ ರುಬ್ಕೊಂಡಿದ್ದೀನಿ. ಹುರುಳಿಕಾಳು ನೀಟಾಗಿ ರಾ ಸ್ಮೆಲ್ಲೆಲ್ಲ ಹೋಗಿ ಘಮ ಘಮ ಅಂತ ಸ್ಮೆಲ್ ಬರೋವರೆಗೂ ನೀಟಾಗಿ ಹುರ್ಕೋಬೇಕು. ಅದೆಲ್ಲ ಹುರಿದಿದ ನಂತರ ನಾನು ಏನು ಮಸಾಲೆನ ರುಬ್ಬಿಟ್ಟಿದ್ದೆ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ನೆಲ್ಲ ಆದಮೇಲೆ ನಮಗೆ ಎಷ್ಟು ಅದಕ್ಕೆ ನೀರು ಬೇಕೋ ಅಷ್ಟು ಅದಕ್ಕೆ ನೀವು ನೀರನ್ನ ಹಾಕ್ಕೊಳ್ಳುವಂಥದ್ದು. ಅಂದರೆ ನಮಗೆ ಎಷ್ಟು ತೆಳುವಾಗಿ ಬೇಕಾ, ಗಟ್ಟಿಯಾಗಿ ಬೇಕಾ ಅದನ್ನು ನೋಡಿಕೊಂಡು ಅದಕ್ಕೆ ತಕ್ಕಂತೆ ನಾವು ನೀರನ್ನ ಹಾಕ್ಕೊಳ್ಳುವಂಥದ್ದು. ನಾನು ನೀವು ನೋಡ್ತಾ ಇರ್ಬೋದು, ಇಷ್ಟು ಪ್ರಮಾಣದಲ್ಲಿ ನೀರನ್ನ ಹಾಕಿ ಇಷ್ಟು ಒಂದು ತೆಳುಗೆ ನಾನು ಮಾಡ್ಕೊಂಡಿದ್ದೀನಿ. ಯಾಕಂದರೆ ಅದು ಕುದಿ ಬರಬೇಕು, ಬೇಯಬೇಕು. ಬೆಂದ ನಂತರ ಅದು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈ ಕಡೆ ಅನ್ನನೂ ಕೂಡ ಮಾಡೋಕ್ಕಿಟ್ಟಿದ್ದೆ, ಅನ್ನನೂ ಕೂಡ ರೆಡಿ ಆಯಿತು. ಈಗ ಈ ಕಡೆ ನಾನು ಏನು ಪಾಯಸ, ಅಕ್ಕಿ ಪಾಯಸ ಏನು ಮಾಡಬೇಕು ಅಂದ್ಕೊಂಡಿದ್ದೆ ಅದಕ್ಕೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಒಂದು ಮಿಕ್ಸಿ ಜಾರನ್ನ ತಗೊಂಡು ಮಿಕ್ಸಿ ಜಾರಿಗೆ ನಾನು ಆಗಲೇ ಹುರಿದು ಉಣಿ ಹಾಕಿದ್ದೆ. ಒಂದು ಸ್ವಲ್ಪ ಹೊತ್ತು ಅಕ್ಕಿನ ಹುರಿದ್ಬಿಟ್ಟು ಚೆನ್ನಾಗಿ ಅದನ್ನು ನೀರು ಹಾಕಿ ಉಣಿ ಹಾಕಿದ್ದೆ. ಸೊ ಅದನ್ನು ಈಗ ಸೇರಿಸ್ಕೊತಾ ಇದ್ದೀನಿ. ನೀರು ಸಮೇತನೇ ಹಾಕೋಬೋದು. ಸೊ ಏನು ಉಣಿ ಹಾಕಿದ್ದೆ ನೀರು ಸಮೇತ ನಾನು ಅಕ್ಕಿನೂ ಕೂಡ ಒಂದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಈಗ ಒಂದು 4ರಿಂದ 5 ಏಲಕ್ಕಿ ಕಾಯಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಬೋದು. ನನಗೆ ಸ್ವಲ್ಪ ಫ್ಲೇವರ್ ಜಾಸ್ತಿ ಬೇಕು, ಸೊ ಅದಕ್ಕೆ 4ರಿಂದ 5 ಹಾಕ್ಕೋತಾ ಇದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಕಾಯಿ, ನಾನೇನು ಕಾಯಿ ತುರಿದಿಟ್ಕೊಂಡಿದ್ದೋ ಅದನ್ನು ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ಅದು ಕೂಡ ನಿಮ್ಮ ಆಪ್ಷನ್, ಎಷ್ಟು ಬೇಕು ನೀವು ಅದನ್ನು ಹಾಕೊಬೋದು. ಇಷ್ಟನ್ನು ಕೂಡ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಬೇಕು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ನುಣ್ಣಗೆ ಅದು ಪೇಸ್ಟ್ ಆಗಬೇಕು. ಈ ಕಡೆ ನಾನು ಆವಾಗಲೇ ಉನಿಯಾಕಿಟ್ಟಿದ್ದೆ ಅಲ್ವಾ, ಬೆಲ್ಲನ ಒಂದು ತಪ್ಪಲೆಗೆ ಉನಿಯಾಕಿಟ್ಟಿದ್ದೆ ಅಲ್ವಾ, ಅದನ್ನು ಕೂಡ ಮಲ್ಲದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಸಾಂಬಾರು ಕೂಡ ರೆಡಿ ಆಗ್ತಾಯಿದೆ. ಇನ್ನೊಂದು 5 ನಿಮಿಷ ಸಾಂಬಾರು ಕೂಡ ರೆಡಿ ಆಗಿಬಿಡುತ್ತೆ. ನೀಟಾಗಿ ಕುದೀತಾ ಇದೆ. ಸೊ ಈಗ ಇಲ್ಲಿ ಬೆಲ್ಲ ಹಾಕಿಟ್ಟಿದ್ನಲ್ಲ, ಬೆಲ್ಲದ ನೀರು ನೀಟಾಗಿ ಕುದಿ ಬಂದಿತ್ತು. ಈ ಸಮಯದಲ್ಲಿ ನಾನು ಇದನ್ನು ಪಾಕ ತೆಗಿಬೇಕು ಅನ್ನೋದೇನಿಲ್ಲ, ನೀಟಾಗಿ ಒಂದು ಕುದಿ ಬಂದ ನಂತರ ನಾವೇನು ರುಬ್ಬಿಟ್ಕೊಂಡಿದ್ದೋ ಅಕ್ಕಿ ಕಾಯಿ ಮತ್ತು ಏಲಕ್ಕಿ ಕಾಯಿ ಹಾಕಿ ಅದನ್ನು ನಾನು ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಗಟ್ಟಿ ಆಗ್ತಾ ಹೋಗುತ್ತೆ, ನಾವು ಬೇಗ ಬೇಗ ಮಾಡ್ಕೊಳ್ಬೇಕು. ಸೊ ಈ ಥರ ಮಿಕ್ಸ್ ಮಾಡಿದ ನಂತರ ನೀವು ಇಲ್ಲಿ ನೋಡ್ಬೋದು, ಆಲ್ರೆಡಿ ಗಟ್ಟಿ ಆಗ್ತಾಯಿದೆ. ನಮಗೆ ಯಾವ ಹದಕ್ಕೆ ಬೇಕು, ಎಷ್ಟು ನೀರು ಬೇಕು ಅಷ್ಟು ಪ್ರಮಾಣದಲ್ಲಿ ನಾವು ನೀರನ್ನು ಸೇರಿಸ್ಕೊಂಡು ತೆಳ್ಳಗೆ ಬೇಕಾ ಗಟ್ಟಿಗೆ ಬೇಕಾ ನೋಡಿಕೊಂಡು ಆ ಪ್ರಮಾಣದಲ್ಲಿ ನಾವು ಪಾಯಸನೂ ಕೂಡ ಮಾಡ್ಕೊಳ್ಳುವಂಥದ್ದು. ಪಾಯಸನೂ ಕೂಡ ರೆಡಿ ಆಯಿತು. ಪಾಯಸನೂ ಕೂಡ ಈ ಕಡೆ ರೆಡಿ ಆಯಿತು. ಅಷ್ಟರಲ್ಲಿ ನಮ್ಮ ಭಾವವರು ಕೂಡ ಬಂದರು. ಜೊತೆಗೆ ದೇವ್ರ ಮನೆ ಕೂಡ ರೆಡಿ ಮಾಡಿ ದೀಪ ಎಲ್ಲ ಹಚ್ಚಿದ್ದೆ. ಸೊ ಅದ್ರದ್ದೊಂದು ಸಣ್ಣ ಕ್ಲಿಪ್ ನಿಮ್ಮ ಜೊತೆಗೂ ಶೇರ್ ಮಾಡಬೇಕು ಅಂತ ಒಂದು ಸಣ್ಣದಾಗಿ ವೀಡಿಯೋನ ಕೂಡ ತೆಗೆದಿಟ್ಕೊಂಡಿದ್ದೆ.
ಗೋವಿಂದ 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 ಗೋವಿಂದ.
ಎಲ್ಲರೂ ಕೂಡ ಪೂಜೆ ಮಾಡಿ ದೇವರ ಒಂದು ಆಶೀರ್ವಾದಕ್ಕೆ ಪಾತ್ರರಾದ್ರು. ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವೀಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you for watching. Thank you so much.